ಈದ್ ಮಿಲಾದ್ ಬ್ಯಾನರ್ ಕಿತ್ತು ಬೆಂಕಿಯನ್ನ ಹಚ್ಚಿ ಉದ್ರಿಕ್ತರು ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಈದ್ ಮಿಲಾದ್ಗೆ ಹಾಕಿದಂತಹ ಬ್ಯಾನರ್ ಅನ್ನ ಕಿತ್ತಿದ್ದಾರೆ ಹಿಂದೂ ಕಾರ್ಯಕರ್ತರು. ಈದ್ ಮಿಲಾದ್ ಬ್ಯಾನರ್ ಅನ್ನ ಇದೀಗ ಕಿತ್ ಹಾಕಿ ಬೆಂಕಿಯನ್ನ ಹಚ್ಚಿ ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ ಕಾರ್ಯಕರ್ತರು. ಈ ವೇಳೆ ಹಿಂದೂ ಕಾರ್ಯಕರ್ತರನ್ನ ಪೊಲೀಸ್ನವರು ಕೂಡ ತಡೆಯುವಂತಹ ಪ್ರಯತ್ನವನ್ನ ಕೂಡ ಮಾಡಿದ್ದಾರೆ. ಇದರ ಮಧ್ಯೆ ಮೆರವಣಿಗೆ ವೇಳೆ ಮನೆಯ ಕಿಟಕಿಗೆ ಕಲ್ಲು ಎಸೆತವಾಗಿದೆ. ದುಷ್ಕರ್ಮಿಗಳ ಕಲ್ಲು ಎಸೆತದಿಂದಾಗಿ ಕಿಟಕಿಯ ಗಾಜು ಪುಡಿ ಪುಡಿಯಾಗಿದೆ. ಮತ್ತೆ lathi-charge ಮಾಡಿ ಪ್ರತಿಭಟನಾಕಾರರು ಪೊಲೀಸ್ ಅವರು ಇದೀಗ ಚದುರಿಸುವಂತಹ ಕೆಲಸಕ್ಕೆ ಮುಂದಾಗ್ತಾ ಇದ್ದಾರೆ. ದೃಶ್ಯದಲ್ಲೂ ಕೂಡ ಗಮನಿಸ್ತಾ ಇದ್ದೀರಿ, ಯಾರು ಮಹಿಳೆಯರು ಯಾರು ಏನು ಎತ್ತ ನೋಡದೆ ಪೊಲೀಸ್ನವರು lathi-charge ಅನ್ನ ಮಾಡ್ತಾ ಇದ್ದಾರೆ. ಪ್ರತಿಭಟನಾಕಾರರನ್ನ ಚದುರಿಸುವಂತಹ ಕೆಲಸಕ್ಕೆ ಮುಂದಾಗ್ತಾ ಇದ್ದಾರೆ. ನೋಡಿ, ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ, ಈದ್ ಮಿಲಾದ್ ವೇಳೆ ಕಟ್ಟಿದಂತಹ ಬ್ಯಾನರ್ ಅನ್ನ ಕಿತ್ತು ಹಾಕಿ ಅದಕ್ಕೆ ಬೆಂಕಿ ಹಚ್ಚಿ ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ ಕಾರ್ಯಕರ್ತರು. ಈ ಸಂದರ್ಭದಲ್ಲಿ ಪೊಲೀಸರು ಮಧ್ಯಪ್ರವೇಶ ಮಾಡಿ ಅದನ್ನ ಕಿತ್ತು ಅವರನ್ನ ಸಮಾಧಾನ ಮಾಡುವಂತಹ ಪ್ರಯತ್ನಕ್ಕೂ ಕೂಡ ಮುಂದಾಗಿದ್ದಾರೆ. ಈ ರೀತಿಯಾಗಿ ಆ ಗಲಾಟೆ ಮತ್ತಷ್ಟು ತೀವ್ರತೆಯನ್ನ ಪಡೆದುಕೊಳ್ತಾ ಇದೆ.